ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Dhriti Devotional ಚಾನಲ್ಗೆ ಸ್ವಾಗತ. ಈಗ ನಾನು ಮಾರ್ಗಶಿರ ಮಾಸದ ತ್ರಯೋದಶಿ ದಿವಸ ಆಚರಣೆ ಮಾಡುವಂಥ ಹನುಮತೃತದ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸಿಕೊಡ್ತಾ ಇದ್ದೀನಿ ಅಂತ ಮೊದಲವಾಗಿ ಸ್ಪಷ್ಟವಾಗಿ ಹೇಳುತ್ತೇನೆ. ಬಹಳಷ್ಟು ಮಂದಿ ತಪ್ಪು ತಿಳುವಳಿಕೆಯಿಂದ ಇದು ಹನುಮ ಜಯಂತಿ, ಹನುಮತೃತದ ಅಂದರೆ ಹನುಮ ಜಯಂತಿ ಅಂತ ಹೇಳಿ ತಿಳ್ಕೊಂಡಿರ್ತೀರ. ಆದರೆ ಇದು ಕೇವಲ ಹನುಮತೃತ, ಹನುಮ ಜಯಂತಿ ಅಲ್ಲ. ಹನುಮ ಜಯಂತಿಯನ್ನು ನಾವು ಚೈತ್ರ ಶುದ್ಧ ಹುಣ್ಣಿಮೆಯ ದಿವಸ ಹನುಮಂತ ದೇವರ ಅವತರಿಸಿದ ದಿನ ಆಚರಣೆಯನ್ನು ಮಾಡ್ತೇವೆ. ಈಗ ಕೇವಲ ಹನುಮತೃತ, ಮಾರ್ಗಶಿರ ಶುದ್ಧ ತ್ರಯೋದಶಿ ದಿವಸ ಹನುಮತೃತ ಅಂತ ಹೇಳಿ ಆಚರಣೆಯನ್ನು ಮಾಡ್ತೇವೆ. ಇದಕ್ಕೆ ಒಂದು ಕತೆ ಇದೆ. ಮೊದಲು ಕತೆ ಹೇಳ್ತೀನಿ, ನಂತರ ಈ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸಿಕೊಡ್ತೀನಿ. ಈ ಹನುಮತೃತವನ್ನು ದೇವಾನುದೇವತೆಗಳೆಲ್ಲರೂ ಆಚರಣೆಯನ್ನು ಮಾಡಿ ಉತ್ಕೃಷ್ಟವಾದ ಫಲವನ್ನು ಪಡೆದಿದ್ದಾರೆ. ಯಾಕಂದರೆ ಆಂಜನೇಯ ದೇವರನ್ನು ನಾವು ಸ್ಮರಣೆ ಮಾಡೋದ್ರಿಂದ, ಆತನನ್ನು ನಾವು ಪೂಜೆ ಮಾಡೋದ್ರಿಂದ ಧೈರ್ಯ, ಬಲ, ಬುದ್ಧಿ, ವಾಕ್ಪಟುತ್ವ ಎಲ್ಲವೂ ಒಲಿದು ಬರುತ್ತದೆ ಅಂತ ಹೇಳಿ ಇಂತಹ ಒಂದು ಶಕ್ತಿಶಾಲಿಯಾದ ವೃತವನ್ನು ಹನುಮತೃತ ಅಂತ ಹೇಳಿ ಕರೆಯುತ್ತಾರೆ. ಇದಕ್ಕೊಂದು ಸುಂದರವಾದ ಕಥೆಯೂ ಕೂಡ ಇದೆ. ಆ ಕಥೆಯನ್ನು ಹೇಳ್ತೀನಿ ಕೇಳ್ರಿ. ಹಿಂದೆ ಪಾಂಡವರು ಕೌರವರು ಮಾಡಿದಂತಹ ಅನ್ಯಾಯ ಮೋಸದಿಂದ ಹನ್ನೆರಡು ವರ್ಷ ವನವಾಸವನ್ನು ಅನುಭವಿಸಿದಂಥ ಪರಿಸ್ಥಿತಿ ಬರುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಪಾಂಡವರು ದ್ವೈತವಂತದಲ್ಲಿ ಇದ್ದಾಗ ಇವರನ್ನು ಕಾಣಬೇಕು ಅಂತ ಹೇಳಿ ವ್ಯಾದ ವೇದವ್ಯಾಸರು ಅಲ್ಲಿಗೆ ಬರುತ್ತಾರೆ. ಬಂದಂಥ ವೇದವ್ಯಾಸರನ್ನು ಧರ್ಮರಾಜ ಷೋಡಶೋಪಚಾರಗಳಿಂದ ಉಪಚಾರವನ್ನು ಮಾಡುತ್ತಾನೆ. ನಂತರ ನಮಸ್ಕಾರ ಮಾಡಿ ತಮಗೆ ಬಂದಂಥ ಎಲ್ಲ ಕಷ್ಟಗಳನ್ನು ಅವರ ಮುಂದೆ ಹೇಳುತ್ತಾನೆ. ಆಗ ವೇದವ್ಯಾಸರು ಧರ್ಮರಾಜನಿಗೆ, ಹೇ ಧರ್ಮರಾಜನೇ, ನಿನಗೆ ಬಂದಂಥ ಎಲ್ಲ ಕಷ್ಟಗಳನ್ನು ಕಳೆಯುವಂತಹ, ಕಳೆದುಕೊಂಡಿರುವಂಥ ರಾಜ್ಯ ಮತ್ತೆ ಪಡೆಯುವಂಥ ಅಷ್ಟೇ ಅಲ್ಲ, ಎಂತಹ ಕಷ್ಟಗಳನ್ನು ಕೂಡ ಕಳೆಯುವಂಥ ಒಂದು ವಿಶೇಷವಾದ ವೃತವನ್ನು ಹೇಳುತ್ತೇನೆ. ಭೂಲೋಕದಲ್ಲಿ ಈ ಒಂದು ವೃತವನ್ನು ಆಚರಣೆ ಮಾಡೋದರಿಂದ ಸಮಸ್ತ ಕಳೆದುಕೊಂಡಂತಹ ಆರೋಗ್ಯ ಆಗಿರಬಹುದು, ಐಶ್ವರ್ಯ ಆಗಿರಬಹುದು, ಮರಳಿ ಪಡೆಯುವಂಥ ಈ ವೃತವನ್ನು ಹನುಮತೃತ ಅಂತ ಹೇಳಿ ಹೇಳುತ್ತಾರೆ. ಈ ವೃತ ಆಚರಣೆಯನ್ನು ಮಾಡೋದರಿಂದ ಆರೋಗ್ಯ ಪ್ರಾಪ್ತಿಯಾಗುತ್ತದೆ, ಆರೋಗ್ಯ ಅಭಿವೃದ್ಧಿ ಆಗುತ್ತದೆ. ಅಷ್ಟೇ ಅಲ್ಲ, ಪುತ್ರ ಪೌತ್ರ ಸಂತತಿ ಅಭಿವೃದ್ಧಿಯನ್ನು ಹೊಂದುವಂಥ ಈ ವೃತಕ್ಕೆ ಹನುಮತೃತ ಅಂತ ಹೇಳಿ ಮಾರ್ಗಶಿರ ಮಾಸದ ಶುದ್ಧ ತ್ರಯೋದಶಿ ದಿವಸ ಈ ಆಚರಣೆಯನ್ನು ಮಾಡುತ್ತಾರೆ. ಇದಕ್ಕೆ ಒಂದು ಕತೆ ಇದೆ, ಹೇಳ್ತೀನಿ ಕೇಳು ಧರ್ಮರಾಜ ಅಂತ ಹೇಳಿ ಈ ಕಥೆಯನ್ನು ಹೇಳ್ತಾ ಇದ್ದಾರೆ ವೇದವ್ಯಾಸರು. ಆಂಜನೇಯನ ಸ್ಮರಣೆಯನ್ನು ಮಾಡಿ ಕಥೆಯನ್ನು ಹೇಳಬೇಕು ಅನ್ನುವಷ್ಟರಲ್ಲಿಯೇ ಆಂಜನೇಯ ಸ್ವತಃ ದೇವರು ಅಲ್ಲಿ ಪ್ರತ್ಯಕ್ಷರಾಗ್ತಾರೆ. ಪ್ರತ್ಯಕ್ಷರಾದಂಥ ಆಂಜನೇಯ ಹನುಮತೃತವನ್ನು ಮಾಡೋದ್ರಿಂದ ಸರ್ವ ಅಭಿಷ್ಟಗಳು ಸಿದ್ಧಿಯನ್ನು ಕೊಡುತ್ತೇನೆ. ಯಾರು ಈ ಭಕ್ತಿಯಿಂದ ಈ ವೃತ ಆಚರಣೆಯನ್ನು ಮಾಡ್ತಾರೋ ಅವರಿಗೆ ಅವರ ಇಷ್ಟವಾದ ಫಲವನ್ನು ಕೊಡುತ್ತೇನೆ. ಈ ಆಚರಣೆ ಭೂಮಿ ಮೇಲೆ ಹೇಗೆ ಪ್ರಸಿದ್ಧವನ್ನು ಹೊಂದಿತು ಅನ್ನೋದಕ್ಕೆ ಹೇಳ್ತೀನಿ ಕೇಳು. ಹಿಂದೆ ಅಂಜನಾಚಲದಲ್ಲಿ ಒಂದು ಹಿಂದೆ ಅಂಜನಾಚಲದಲ್ಲಿ ಒಂದು ಸಲ ಸೂರ್ಯೋದಯವಾದ ಮೇಲೆ ಆ ಸೂರ್ಯಮಂಡಲವನ್ನು ಕಂಡಂಥ ನಾನು ಅದು ಫಲ ಅಂತ ತಿಳಿದು ತಿನ್ನಲು ಹಾರಿದೆ. ಸೂರ್ಯಮಂಡಲವನ್ನು ತಿನ್ನಲು ಬಂದಂಥ ನನ್ನನ್ನು ಲೋಕರಕ್ಷಕನಾದಂತಹ ಇಂದ್ರ ತನ್ನ ವಜ್ರಾಯುಧದಿಂದ ತಾಡವವನ್ನು ಮಾಡಿದ. ಅಂದರೆ ತಾಡವ ಅಂದರೆ ಹೊಡೆದ. ಆ ಹೊಡೆತದಿಂದ ಭೂಮಿ ಮೇಲೆ ನಾನು ಪೆಟ್ಟಾದ ಹಾಗೆ ಕೆಳಗೆ ಬಿದ್ದು ಬಿಟ್ಟೆ. ಆಗ ವಾಯುದೇವರು ಹನುಮಂತನನ್ನು ಕರೆದುಕೊಂಡು ಒಂದು ಗುಹೆಗೆ ಪ್ರವೇಶನ ಮಾಡುತ್ತಾರೆ. ಯಾರು ನನ್ನ ಮಗನಿಗೆ ಈ ಪ್ರಹಾರವನ್ನು ಮಾಡಿದರೋ ನಾನು ಅವರು ಬಂದು ಕ್ಷಮೆಯನ್ನು ಕೇಳುವವರೆಗೂ ನಾನು ಈ ಗುಹೆಯಿಂದ ಆಚೆ ಬರೋದಿಲ್ಲ ಅಂತ ಹೇಳಿ ವಾಯುದೇವರು ಗುಹೆಯಲ್ಲಿ ಬಾಗಿಲು ಹಾಕಿಕೊಂಡು ಕುಳಿತು ಬಿಡುತ್ತಾರೆ. ಯಾವಾಗ ವಾಯುದೇವರು ಗುಹೆಯನ್ನು ಪ್ರವೇಶಿಸುತ್ತಾರೋ ಆಗ ಜಗತ್ತೆಲ್ಲವೂ ವಾಯು ಇಲ್ಲದೆ, ಉಸಿರಾಟವಿಲ್ಲದೆ ಬದುಕಲಿಕ್ಕೆ ಸಾಧ್ಯವಾಗದೆ ಎಲ್ಲರೂ ಸಾವಿನ ದವಡೆಗೆ ಬಂದು ಬಿಡುತ್ತಾರೆ. ಎಲ್ಲ ಕಡೆ ಉಸಿರಾಟದ ತೊಂದರೆಯಾಗಿ ಬಿಡುತ್ತದೆ. ಆಗ ಎಲ್ಲ ದೇವಾನುದೇವತೆಗಳು ಆತನಿಗೆ ಕ್ಷಮೆಯನ್ನು ಬೇಡಲಿಕ್ಕೆ ಶುರು ಮಾಡ್ತಾರೆ. ಆಗ ಇಂದ್ರದೇವರು ಬಂದು ವಾಯುದೇವರಿಗೆ ಕ್ಷಮೆಯನ್ನು ಬೇಡಿ, ನಿನ್ನ ಮಗ ಚಿರಂಜೀವಿ ಆಗಿರಲಿ, ಭೂಮಿ ಇರುವವರೆಗೂ ಆತ ಭೂಮಿ ಮೇಲೆ ಚಿರಂಜೀವಿಯಾಗಿ ಆತನನ್ನು ಅಷ್ಟೇ ಅಲ್ಲ, ಬರೀ ಇಂದ್ರ ಮಾತ್ರ ಅಲ್ಲ, ಸಮಸ್ತ ದೇವಾನುದೇವತೆಗಳು ವಾಯುದೇವರಿಗೆ ಬಂದು ಆತನ ಆಂಜನೇಯನಿಗೆ ಆಶೀರ್ವಾದವನ್ನು ಮಾಡುತ್ತಾರೆ. ಆತ ಚಿರಂಜೀವಿಯಾಗಿ ಭೂಮಿಯಲ್ಲಿ ಪರಾಕ್ರಮಶಾಲಿಯಾಗಿ ಬೆಳಿಬೇಕು. ಅಷ್ಟೇ ಅಲ್ಲ, ಆತನನ್ನು ಈ ದಿನ ಅಂದರೆ ಮಾರ್ಗಶಿರ ತ್ರಯೋದಶಿ ದಿವಸ ಆತನನ್ನು ಯಾರು ಪೂಜೆಯನ್ನು ಮಾಡ್ತಾರೋ ಅವರು ಆರೋಗ್ಯವಂತರಾಗಬೇಕು. ಎಂತಹದೇ ಆರೋಗ್ಯದ ತೊಂದರೆ ಇದ್ದರೂ ಕೂಡ ಈ ದಿನ ಮಾಡಿದಂಥ ಪೂಜೆ ಅವರ ಸಮಸ್ತ ರೋಗಗಳು ಕಳೆಯುತ್ತವೆ, ಅವರು ಆರೋಗ್ಯವಂತರಾಗಿ ಬಾಳುತ್ತಾರೆ ಅಂತ ಹೇಳಿ ವರವನ್ನು ಕೊಟ್ಟು ವಾಯುದೇವರಿಗೆ ಕ್ಷಮೆಯನ್ನು ಬೇಡ್ಕೋತಾರೆ. ಈ ರೀತಿಯಾಗಿ ಯಾವತ್ತು ಆಂಜನೇಯನಿಗೆ ಚಿರಂಜೀವಿ ಆಗು ಅಂತ ಹೇಳಿ ಸಮಸ್ತ ದೇವತೆಗಳು ಆಶೀರ್ವಾದವನ್ನು ಮಾಡಿದರು. ಆ ದಿನ ತ್ರಯೋದಶಿ ಅಂದರೆ ಮಾರ್ಗಶಿರ ಮಾಸದ ತ್ರಯೋದಶಿ ತಿಥಿ ಆಗಿತ್ತು. ಅದರ ಒಂದು ಕುರುವಾಗಿ ಇವತ್ತಿಗೂ ಕೂಡ ನಾವು ಹನುಮತೃತವನ್ನು ಆಚರಣೆಯನ್ನು ಮಾಡಿ ಸಮಸ್ತ ಲೋಕ ಕಲ್ಯಾಣ ಆಗಲಿ, ಎಲ್ಲರಿಗೂ ಆಯುರಾರೋಗ್ಯ ಎಲ್ಲವೂ ಸಿಗಲಿ ಅಂತ ಹೇಳಿ ಬೇಡಿಕೊಳ್ಳುವುದೇ ಈ ಹನುಮತೃತ. ಆಂಜನೇಯ ದೇವರು ಹುಟ್ಟಿದ್ದು ಚೈತ್ರ ಶುದ್ಧ ಹುಣ್ಣಿಮೆ ದಿವಸ ಹುಟ್ಟುತ್ತಾರೆ. ಅಂದರೆ ರಾಮನವಮಿ ಆಗಿ ಮುಂದೆ ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಪೌರ್ಣಿಮೆ ಮುಂದೆ ಐದಾರು ದಿವಸಕ್ಕೆ ರಾಮ ಹುಟ್ಟಿ ಐದಾರು ದಿವಸಕ್ಕೆ ರಾಮನವಮಿ ಬಂದು ಹೋಗುತ್ತದೆಲ್ಲ, ಮುಂದೆ ಹನುಮ ಜಯಂತಿ ಬರುತ್ತದೆ. ಆಗ ಆಂಜನೇಯ ದೇವರು ಅವತಾರ ಮಾಡಿದ ದಿನ ಅಂತ ಹೇಳ್ತೀವಿ. ಈಗ ಹನುಮವ್ರತ ಅವರಿಗೆ ಚಿರಂಜೀವತ್ವವನ್ನು ಪಡೆದಂಥ ದಿನವನ್ನು ಹನುಮವ್ರತ ಅಂತ ಹೇಳಿ ಆಚರಣೆಯನ್ನು ಮಾಡುತ್ತಾರೆ. ಅದನ್ನು ನಿಮಗೆ ಪೂರ್ಣ ಬಿಡಿಸಿ ಹೇಳ್ತೀನಿ. ಇದನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡೋದ್ರಿಂದ ಆರೋಗ್ಯವಂತರಾಗಿ ಬಾಳುತ್ತಾರೆ. ಆರೋಗ್ಯದ ಒಂದು ಆಶೀರ್ವಾದ ಪಡಿಬೇಕು ಅಂದರೆ ಪ್ರತಿಯೊಬ್ಬರು ಮಕ್ಕಳ ಹೆಸರಲ್ಲಿ ಆಗಿರಬಹುದು, ಗಂಡನ ಹೆಸರಲ್ಲಿ ಆಗಿರಬಹುದು, ನಿಮಗೆ ಎಲ್ಲರ ಮನೆ ಮಂದಿ ಹೆಸರನ್ನು ತೆಗೆದುಕೊಂಡು ಸಂಕಲ್ಪಪೂರ್ವಕವಾಗಿ ಈ ಆಚರಣೆಯನ್ನು ಮಾಡೋದ್ರಿಂದ ಅಭಿಷ್ಟಗಳು ಸಿದ್ಧಿಯಾಗುತ್ತದೆ, ಆರೋಗ್ಯವನ್ನು ಹೊಂದುತ್ತಾರೆ ಅಂತ ಹೇಳಿ ಎಲ್ಲ ದೇವಾನುದೇವತೆಗಳು ವರವನ್ನು ಕೊಟ್ಟ ದಿವಸ. ನಂತರ ಈ ವೃತವನ್ನು ದ್ರೌಪದಿ ದೇವಿಯಿಂದ ಸಹಿತನಾಗಿ ಧರ್ಮರಾಜನು ಈ ವೃತವನ್ನು ಆಚರಣೆಯನ್ನು ಮಾಡಿ ತಾವು ಅಭಿಷ್ಟವನ್ನು ಪಡೆದರು. ಯಾರ ಮನೆಯಲ್ಲಿ ಹನುಮತ್ ವೃತವನ್ನು ಮಾಡುತ್ತಾರೋ ಅವರಿಗೆ ಎಲ್ಲ ರೀತಿಯ ಒಳ್ಳೆಯ ಫಲಗಳು ಸಿಗುತ್ತದೆ. ನಾಳೆ ದಿವಸ ವಿಶೇಷವಾಗಿರೋದ್ರಿಂದ ವಿಶೇಷವಾಗಿ ರೋಗಿ ಮಾಡಿದಲ್ಲಿ ರೋಗದಿಂದ ಮುಕ್ತನಾಗುತ್ತಾನೆ. ಪುತ್ರ ಬೇಕು ಅಂತ ಹೇಳಿ ಇಂಥ ವರವನ್ನು ಆಚರಣೆಯನ್ನು ಮಾಡಿದರೆ ಪುತ್ರ ಪ್ರಾಪ್ತಿಯಾಗುತ್ತದೆ, ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತದೆ, ಮೋಕ್ಷ ಅಪೇಕ್ಷೆಗಳು ಮೋಕ್ಷವನ್ನು ಪಡೆಯುತ್ತಾರೆ. ಧನ ನಿರ್ಧನರಾದವರು ಅಂದರೆ ಹಣವಿಲ್ಲದವರು ಹಣಕ್ಕಾಗಿ ಈ ವೃತವನ್ನು ಆಚರಣೆ ಮಾಡಿದರೆ ಹಣವನ್ನು ಹೊಂದುತ್ತಾರೆ. ಹನುಮಂತನ ನಾಮಸ್ಮರಣೆಯನ್ನು ಮಾಡಿ ಪ್ರಯಾಣ ಮಾಡಿದರೆ ಅವರ ವಿಜಯ ಅಂದರೆ ಯಾವುದೇ ಒಂದು ಅವರು ಮಾಡ್ತಾ ಇರುವಂಥ ಪ್ರಯಾಣ ವಿಜಯ ಆಗುತ್ತದೆ. ಅದಕ್ಕಾಗಿ ಈ ವೃತಕ್ಕೆ ಬಹಳನೇ ಮಹತ್ವ ಇದೆ ಅಂತ ಹೇಳಿ ಶ್ರೀಮದ್ ಭವಿಷ್ಯೋತ್ತದ ಪುರಾಣದಲ್ಲಿ ಶ್ರೀಮದ್ ಹನುಮತೃತದ ಕಲ್ಪಂ ಸಮಾಪ್ತ ಅಂತ ಹೇಳಿ ಈ ಕತೆ ಬರುತ್ತದೆ. ಈ ವೃತವನ್ನು ನಾವು ವಿಶೇಷವಾಗಿ ವಿಶೇಷ ಹನುಮತ್ ವೃತವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ಪದ್ಧತಿಯಿಂದ ಆಚರಣೆ ಮಾಡಬೇಕು, ಸಂಕಲ್ಪ ಏನು ಮಾಡಬೇಕು, ಏನೇನು ಯಾವ ವಿಧಾನ ಅದ ಪೂರ್ಣ ವಿವರವಾಗಿ ವಿಶೇಷವಾದ ಆ ದಿನ ಹೇಳಲಿಕ್ಕೆ ಎಷ್ಟು ಶ್ಲೋಕ ಇವೆಲ್ಲವನ್ನು ನಾನು ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಮುಂದಿನ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನೋ ಸುಖಿನೋ ಭವಂತು.